ನಮಸ್ತೆ ಸ್ನೇಹಿತರೆ, ಇಂದಿನ ವಿಷಯ ಏನಪ್ಪ ಅಂದರೆ SATSMDM ಆ್ಯಪನ್ನು ಹೊಸದಾಗಿ ಅಪ್ಡೇಟ್ ಮಾಡಿದ್ದಾರೆ. ಸೊ ಆ ಆ್ಯಪ್ನಲ್ಲಿ ಯಾವ ರೀತಿ ಅಟೆಂಡೆನ್ಸ್ ಆಗಬೇಕು, ಯಾವ ರೀತಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ವಿತರಣೆ ಮಾಡಬೇಕು, ಮತ್ತು ಅಡುಗೆಯವರು ಸಂಬಂಧಪಟ್ಟಂಥ ಮಾಹಿತಿ ಅದನ್ನು ಯಾವ ರೀತಿ ಸೇರ್ಪಡೆ ಮಾಡಬೇಕು, ಯಾವ ರೀತಿ ತೆಗಿಬೇಕು, ಮತ್ತು ಐಟಮ್ ಸ್ಟಾಕ್ ಇದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಮುಖ್ಯವಾಗಿ ಅಟೆಂಡೆನ್ಸ್ ಯಾವ ರೀತಿ ಹಾಕಬೇಕು, ಅಟೆಂಡೆನ್ಸ್ ಜೊತೆಗೆ ಈ ಬಾಳೆಹಣ್ಣು ಮತ್ತು ಮೊಟ್ಟೆದನ್ನು ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಿಮ್ಮ ಮೊಬೈಲ್ನಲ್ಲಿ ಈ ರೀತಿ SATSMDM app ಅಂತ ಎಲ್ಲ ಶಿಕ್ಷಕರ ಮೊಬೈಲ್ ಆ್ಯಪ್ನಲ್ಲೂ ಇದೆ, ಮೊಬೈಲ್ನಲ್ಲೂ ಇದೆ. ಸೊ ನೀವೇನು ಮಾಡಬೇಕು, ಈ ಆ್ಯಪನ್ನು ಓಪನ್ ಮಾಡಬೇಕು. ಓಪನ್ ಮಾಡಿಲ್ಲ ಅಂದರೆ, ನಿಮ್ಮ ಹತ್ರ ಏನಾದರೂ ಆ್ಯಪ್ ಇಲ್ಲ ಅಂದರೆ ನೀವು ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕಿ ಓಪನ್ ಮಾಡಬೇಕಾಗತ್ತೆ. ಓಪನ್ ಮಾಡಿದ ತಕ್ಷಣ ನಾನು ಇಲ್ಲೆಲ್ಲ ಆಪ್ಷನ್ಸು ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊದಲಿಗೆ MDM beneficiaries ಅಂದರೆ ಮಕ್ಕಳ ಅಟೆಂಡೆನ್ಸ್ ಹಾಕುವುದು, ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಅಂದರೆ ಎಷ್ಟು ಮಕ್ಕಳು ಬಂದಿದ್ದಾವೆ, ಎಷ್ಟು ಮಕ್ಕಳು ಬಂದಿಲ್ಲ ಅನ್ನೋದನ್ನು ಡ್ಯಾಶ್ಬೋರ್ಡ್ ನೋಡ್ಕೊಳ್ಳೋದು, CCH attendance ಅಂದರೆ ಅಡುಗೆಯವರ ಹಾಜರಾತಿ ಹಾಕುವುದು, CCH entry ಅಂದರೆ ಅಡುಗೆಯವ್ರನ್ನ ಡಿಲೀಟ್ ಮಾಡುವುದು ಅಥವಾ ಅಡುಗೆಯವ್ರನ್ನ ಸೇರ್ಪಡಿಸುವುದು, SNF entry, SNF entry ಅಂದರೆ ಈ ಒಂದು ಸ್ಟೂಡೆಂಟ್ ನ್ಯೂಟ್ರಿಷನ್ ಫುಡ್ ಅಂತ. ಈ ಒಂದು ಸ್ಟೂಡೆಂಟ್ ನ್ಯೂಟ್ರಿಷನ್ ಫುಡ್ ಅಂದರೆ ಮೊಟ್ಟೆ ಅಥವಾ ಬಾಳೆಹಣ್ಣನ್ನು ಕೊಟ್ಟಿರೋ ಮಕ್ಕಳನ್ನ ಎಂಟ್ರಿ ಮಾಡುವುದು. SNF purchase ಅಂದರೆ ಆ ಒಂದು SNFನ ನಾವು ಪರ್ಚೇಸ್ ಮಾಡಿರೋದು, ಮೊಟ್ಟೆ ಅಥವಾ ಬಾಳೆಹಣ್ಣನ್ನು ಪರ್ಚೇಸ್ ಮಾಡಿರೋದು. ಐಟಮ್ ಸ್ಟಾಕ್, ಏನೇನು ನಮ್ಮಲ್ಲಿ ಐಟಮ್ ಸ್ಟಾಕ್ ಇದೆ, ಅಕ್ಕಿ ಬೇಳೆ ಎಲ್ಲ ನಮ್ಮ ಶಾಲೆಯಲ್ಲಿ ಏನೇನು ಸ್ಟಾಕ್ ಇದೆ ಅನ್ನೋದನ್ನು ಇಲ್ಲಿ ಮಾಹಿತಿ ಸಿಗುತ್ತೆ. ಡ್ಯಾಶ್ಬೋರ್ಡ್, ಈ ಡ್ಯಾಶ್ಬೋರ್ಡ್ ಅಂದರೆ ಇದ್ರದ್ದು ಸಹ ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ತರಗತಿಯಲ್ಲಿ ಎಲ್ಲಿ ಯಾರ್ಯಾರು ಹಾಲು ಎಷ್ಟು ರಿಸೀವ್ ಮಾಡಿದ್ದಾರೆ, ಮೊಟ್ಟೆ ಎಷ್ಟು ರಿಸೀವ್ ಮಾಡಿದ್ದಾರೆ, ಅಕ್ಕಿ ಬೇಳೆ ಎಲ್ಲ ಯಾರ್ಯಾರು ಎಷ್ಟೆಷ್ಟು ರಿಸೀವ್ ಮಾಡಿದ್ದಾರೆ ಅನ್ನೋ ಮಾಹಿತಿ ನಮಗೆ ಇಲ್ಲಿ ಸಿಗುತ್ತೆ. ಮೊದಲಿಗೆ ಫಸ್ಟ್ ನಾವೇನು ತಿಳ್ಕೊಳ್ಳಪ್ಪ ಅಂದರೆ ಈ ಒಂದು ಹಾಜರಾತಿ ಹಾಕಿ ಯಾವ ರೀತಿ ಮೊಟ್ಟೆ ಬಾಳೆಹಣ್ಣು ಎಂಟ್ರಿ ಮಾಡಬೇಕು ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಆಮೇಲೆ ಏನು ಮಾಡೋಣ, ಈ ಒಂದು CCH entry ಅಂದರೆ CCH ಅವ್ರನ್ನ ಯಾವ ರೀತಿ ಡಿಲೀಟ್ ಮಾಡಬೇಕು, ಯಾವ ರೀತಿ ಸೇರ್ಪಡೆ ಮಾಡಬೇಕು ಅನ್ನೋದನ್ನು ಸಹ ನಾವು ತಿಳ್ಕೊಳ್ಳೋಣ. ಈಗ ಮೊದಲಿಗೆ ನಾವೇನು ಮಾಡೋಣ, MDM ಬೆನಿಫಿಷರೀಸ್ಗೆ ಹೋಗಿ ಮೊದಲಿಗೆ ನಾವು ಒಂದು ತರಗತಿಯನ್ನು ಹಾಕಿ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಉದಾಹರಣೆಗೆ ಆ ಒಂದು ಅಟೆಂಡೆನ್ಸ್ ಹಾಕಬೇಕು. ಮೊದಲಿಗೆ ಈ ರೀತಿ ಅಟೆಂಡೆನ್ಸನ್ನು ಹಾಕಬೇಕು. ಫಿಲ್ ಅಟೆಂಡೆನ್ಸ್ ಅಂತ ಬಂತು. ಸೊ ಇಲ್ಲಿ ನಾವು ಮೀಲು ಮತ್ತು ಮಿಲ್ಕು ಎರಡಕ್ಕೂ ನಾನು ಟಿಕ್ ಮಾಡ್ತಾಯಿದ್ದೀನಿ. ಸಬ್ಮಿಟ್ ಆಯಿತು. ಮತ್ತು ಇದಾದ ತಕ್ಷಣ ನಾವೇನು ಮಾಡಬೇಕು, ಅಡುಗೆಯವ್ರ ಅಟೆಂಡೆನ್ಸ್ ಹಾಕಬೇಕು. ಅಡುಗೆಯವ್ರ ಅಟೆಂಡೆನ್ಸ್ ಹಾಕಬೇಕು, ಇಬ್ಬರದು ಅಡುಗೆಯವ್ರ ಅಟೆಂಡೆನ್ಸ್ ಹಾಕಿ ನಾವೇನು ಮಾಡಬೇಕು, ಈ ಸಿಂಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸಿಂಕ್ ಮಾಡಬೇಕು, ಪ್ರತಿಯೊಬ್ಬರದ್ದು ಸಹ ನಾವು ಸಿಂಕ್ ಮಾಡಬೇಕಾಗತ್ತೆ. ಈ ಸಿಂಕ್ ಅಂತ ಇಲ್ಲಿ ಆಪ್ಷನ್ ಇರ್ತದೆ, ಅಲ್ಲಾದರೂ ತೊಗೋಬೋದು, ಇಲ್ಲಿ ಕೆಳಗಿಂದ ರೆಡ್ ಮಾರ್ಕಲ್ಲಿ ಬರುತ್ತೆ, ರೆಡ್ ಮಾರ್ಕಲ್ಲಾದರೂ ತೊಗೋಬೋದು. ಸೊ ನಾನು ಇಲ್ಲಿ ಮೇಲೆ 3 ಡಾಟ್ಸ್ ಇದೆಯಲ್ಲ, ಅಲ್ಲಿ ಸಿಂಕ್ ಆಪ್ಷನನ್ನು ತೆಗೆದುಕೊಳ್ತಾ ಇದ್ದೀನಿ. ಸಿಂಕ್ ಆಪ್ಷನ್ ತೆಗೆದುಕೊಂಡಾಗ ಇಲ್ಲಿ daily MDM beneficiaries with attendance, CCS daily attendance ಅಂತ ಅಪ್ಲೋಡ್ ಡಾಟಾ ಅಂತ ಕೊಡಬೇಕಾಗತ್ತೆ. ಅಪ್ಲೋಡ್ ಡಾಟಾ ಅಂತ ಕೊಟ್ಟಾಗ ನೋಡಿ ಸಿಂಕ್ ಆಯಿತು. ಆಲ್ರೆಡಿ ಅಡುಗೆಯವ್ರು ಸಿಂಕ್ ಆಗಿಬಿಟ್ಟಿದೆ. ಸೊ ಅಡುಗೆಯವ್ರದ್ದು ತೋರಿಸ್ತಾ ಇಲ್ಲ. ಸೊ ಮಕ್ಕಳದ್ದು ಸಿಂಕ್ ಆಯಿತು. ಸಿಂಕ್ ಆದರೆ ಅಷ್ಟೇ ಮೊಟ್ಟೆ ಬಾಳ್ತು ಬಾಳೆಹಣ್ಣು ಹಾಕಕ್ಕೆ ಬರುತ್ತೆ. ಸಿಂಕ್ ಆಗಿಲ್ಲ ಅಂದರೆ ಮೊಟ್ಟೆ ಮತ್ತು ಬಾಳೆಹಣ್ಣು ಹಾಕೋಕ್ಕೆ ಬರುವುದಿಲ್ಲ ಸ್ನೇಹಿತರೆ. ಸೊ ನಾನೀಗ ಮಕ್ಕಳದು ಮತ್ತು ಅಡುಗೆಯವ್ರದ್ದು ಸಿಂಕ್ ಮಾಡಿದ್ದೀನಿ. ಸಿಂಕ್ ಆದಮೇಲೆ ನಾವೇನು ಮಾಡಬೇಕು, ಡೈರೆಕ್ಟ್ SNF ಎಂಟ್ರಿಗೆ ಹೋಗಬೇಕು.
SNF ಎಂಟ್ರಿಗೆ ಹೋಗಿ ಇಲ್ಲಿ ಟುಡೇಸ್ ಡೇಟ್ ಅಂತಿದೆ. ಡೇಟ್ ತಗೊಂಡು ಆಲ್ರೆಡಿ ಬಂದಿದೆ. ಕ್ಲಾಸು ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಯಾವುದು? ಈಗ ನೋಡಿ, ನಾನು ಒಂದು ಕ್ಲಾಸ್ ಸಿಂಕ್ ಮಾಡಿದ್ದೇನೆ, ಒಂದನೇ ಕ್ಲಾಸು, ಸಾರಿ, ಮೂರನೇ ಕ್ಲಾಸು ಸಿಂಕ್, ಅದನ್ನು ತಗೋಬೇಕು. ಇಲ್ಲಿ ಮೂರನೇ ಕ್ಲಾಸ್ ಮಗು ಹೆಸರು ಬಂತು. ಆ ಮಗುಗೆ ಮೊಟ್ಟೆ ಕೊಟ್ಟಿದ್ದರೆ ಮೊಟ್ಟೆಗೆ ಟಿಕ್ ಹಾಕಬೇಕು, ಬಾಳೆಹಣ್ಣು ಕೊಟ್ಟಿದ್ದರೆ ಬಾಳೆಹಣ್ಣಿಗೆ ಟಿಕ್ ಹಾಕಬೇಕು. ಸೊ ನಾವೇನು ಮಾಡೋಣ, ಮೊಟ್ಟೆಗೆ ಟಿಕ್ ಹಾಕೋಣ. ಮೊಟ್ಟೆಗೆ ಟಿಕ್ ಹಾಕಿ ಇಲ್ಲಿ ಅಪ್ಡೇಟ್ ಅಂತ ಕೊಡೋಣ. ಸೇವ್ ಅಂತ ಕೊಡಬೇಕು. ಆಲ್ರೆಡಿ ಸಬ್ಮಿಟ್ ಅಂತ ಬಂತು. ಸೊ ಅಪ್ಡೇಟೆಡ್ ಸಕ್ಸಸ್ಫುಲ್ಲಿ ಅಂತಲೂ ಸಹ ಬಂತು. ಅಲ್ಲಿ ಕೆಲವ್ರಿಗೆ ಸೇವ್ ಅಂತ ತೋರಿಸುತ್ತೆ, ಇದು ನನಗೆ ಅಪ್ಡೇಟ್ ಅಂತ ಬಂತು. ಸೊ ನಾನು ಸೇವ್ ಅಂತ ಕೊಟ್ಟೆ ಸ್ನೇಹಿತರೆ. ಈಗ ಈ ರೀತಿ ಆದ ತಕ್ಷಣ ನಾವೇನು ಮಾಡಬೇಕು? ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋದ ತಕ್ಷಣ ಏನು ಮಾಡಬೇಕು? SNFನ ಪರ್ಚೇಸ್ ಮಾಡಬೇಕು. ಪರ್ಚೇಸ್ ಮಾಡಬೇಕಂದ್ರೆ ಇಲ್ಲಿ ಫ್ರಮ್ ಡೇಟು ಟು ಡೇಟ್ ಅಂತಿದೆ, ಅದನ್ನು ಟಚ್ ಮಾಡಲೇಬೇಡಿ. ನೀವೇನು ಮಾಡಬೇಕು? ಕೆಳಗೆ ಇಲ್ಲಿ ಪ್ಲಸ್ ಅಂತಿದೆಯಲ್ಲ, ಪ್ಲಸ್ಗೆ ಹೋಗಬೇಕಾಗತ್ತೆ. ಪ್ಲಸ್ಗೆ ಹೋದಾಗ ಏನು ಮಾಡಬೇಕಾಗತ್ತೆ? ಇಲ್ಲಿ ಮೇಲೆ ನೋಡಿ, ಪರ್ಚೇಸ್ ಡೇಟ್ ಇದೆ, banana, quality, quantity, price, total banana, egg, quantity, price, total amount, ಈ ರೀತಿ ಇದೆ. ನೀವೇನು ಮಾಡಬೇಕಪ್ಪ ಅಂದರೆ, ಮೊದಲಿಗೆ ನಿಮ್ಮ ಶಾಲೆಯಲ್ಲಿ ಎಷ್ಟು ಮಕ್ಕಳಿದಾವೋ, ಎಷ್ಟು ಮಕ್ಕಳಿಗೆ ಬಾಳೆಹಣ್ಣು ಕೊಟ್ಟಿದ್ರಿ, ಎಷ್ಟು ಮಕ್ಕಳಿಗೆ ಮೊಟ್ಟೆ ಕೊಟ್ಟಿದ್ರಿ ಅನ್ನೋ ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಟೋಟಲ್ ಮಕ್ಕಳನ್ನ ಹಾಕಬೇಕಾಗತ್ತೆ. ಅಂದರೆ ಬಾಳೆಹಣ್ಣು ಪಡೆದ ಮಕ್ಕಳೆಷ್ಟು, ಮೊಟ್ಟೆ ಪಡೆದ ಮಕ್ಕಳೆಷ್ಟು ಅಂತ. ಮೊದಲಿಗೆ ನಾವೇನು ಮಾಡಬೇಕು? ಇಲ್ಲಿ ಬಾಳೆಹಣ್ಣು ಮಕ್ಕಳು 0 ಹಾಕ್ತಾಯಿದ್ದೀನಿ ನಾನು. ಸೊ ಇಲ್ಲಿ 0 ಹಾಕಿದೆ. ಮೊಟ್ಟೆ ತೆಗೆದುಕೊಂಡಂಥ ಮಕ್ಕಳು 1 ಹಾಕ್ತಾಯಿದ್ದೀನಿ. ಪ್ರೈಸ್ ಎಷ್ಟು ಹಾಕ್ತಾಯಿದ್ದೀನಿ? 7 ರುಪೀಸ್ ಹಾಕ್ತಾಯಿದ್ದೀನಿ. ನಾವೇನು ಮಾಡಬೇಕೀಗ? ಸಬ್ಮಿಟ್ ಮಾಡಬೇಕು. ಒಂದು ವೇಳೆ ನಿಮ್ಮ ಶಾಲೆಯಲ್ಲಿ 20 ಮಕ್ಕಳಿದ್ದರು ಅಂದ್ಕೊಳ್ಳಿ, 20 ಮಕ್ಕಳಲ್ಲಿ 10 ಮಕ್ಕಳು ಬಾಳೆಹಣ್ಣು ತಿಂದರು, 10 ಮಕ್ಕಳು ಎಗ್ ತಿಂದರು ಅಂದ್ಕೊಳ್ಳಿ. 10 ಇಲ್ಲಿ 10 ಹಾಕಬೇಕು. ಆಮೇಲೆ ಪ್ರೈಸ್ ಹಾಕಬೇಕು. ಬಾಳೆಹಣ್ಣು ಪ್ರೈಸ್ ಎಷ್ಟು ಅಂತ ಹಾಕಬೇಕು. ಮೊಟ್ಟೆ ಹಾಕಬೇಕು. 10 ಮಕ್ಕಳದು ಅದ್ರ ಮೊಟ್ಟೆದು ಟೋಟಲ್ ಪ್ರೈಸ್ ಎಷ್ಟು ಅಂತ ಒಂದು ಮೊಟ್ಟೆದು ಹಾಕಿದ್ರೆ ಟೋಟಲ್ ಕೆಳಗೆ ಈ ಕಡೆ ಬಂದುಬಿಡ್ತದೆ. ನೀವು ಇಲ್ಲಿ ಒಂದು ಬಾಳೆಹಣ್ಣು ಎಷ್ಟು ರೇಟ್ ಹಾಕಿದ್ರೆ ಇಲ್ಲಿ ಟೋಟಲ್ ಬಾಳೆಹಣ್ಣೆಲ್ಲ ಬಂದುಬಿಡ್ತದೆ. ಈ ಕ್ವಾಂಟಿಟಿಯಲ್ಲಿ ನಾನು 2 ಹಾಕಿದ್ದರೆ, ಇಲ್ಲಿ 7 ಹಾಕಿದ್ರೆ 14 ಬರುತ್ತೆ ಇಲ್ಲಿ. ಈ ರೀತಿ ನೀವು ಒಂದ್ರದಷ್ಟೇ ರೇಟ್ ಹಾಕಬೇಕು. ಉಳಿದಿದ್ದು ಕ್ವಾಂಟಿಟಿ ರೇಟ್ ಅಲ್ಲೇ ತಗೊಂಡ್ಕೊತದೆ. ಈಗೇನು ಮಾಡಬೇಕು? ಸಬ್ಮಿಟ್ ಕೊಡಬೇಕಾಗತ್ತೆ ಸ್ನೇಹಿತರೆ. ಸಬ್ಮಿಟ್ ಕೊಂಡಾಗ ಸ್ವಲ್ಪ ಎರರ್ ಬರ್ತಾಯಿದೆ. ಸೊ ಯಾಕೆ ಎರರ್ ಬರ್ತಾಯಿದೆ ಅಂದರೆ ಮೇಲೆ ಡೇಟ್ ಹಾಕಿಲ್ಲ ಸ್ನೇಹಿತರೆ, ನಾನು ಡೇಟ್ ಹಾಕಿಲ್ಲ. ಸೊ ಎರರ್ ಬರ್ತಾಯಿದೆ. ಈಗ ಸಬ್ಮಿಟ್ ಕೊಟ್ಟಿದ್ದೀನಿ ನೋಡಿ, ಪರ್ಚೇಸ್ ಆರ್ಡರ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ಬಂತು ನೋಡಿ. ನಾನು ಪರ್ಚೇಸ್ ಆರ್ಡರ್ ಮಾಡಿರೋಂಥದ್ದೆಲ್ಲ ಸಕ್ಸಸ್ಫುಲ್ಲಿ ಆಯಿತು. ಈಗ ಏನು ಮಾಡಬೇಕು? ನೀವು ಎಷ್ಟು ನಿಮ್ಮ ಶಾಲೆಯಲ್ಲಿ ಇವತ್ತಿಂದ ಎಷ್ಟು ಖರ್ಚಾಗಿದೆ ಬಾಳೆಹಣ್ಣಿಗೆ, ಮೊಟ್ಟೆಗೆ ಅಂತ ನೋಡ್ಕೋಬೋದು. ಫ್ರಮ್ ಡೇಟು, ಫಾರ್ ಎಕ್ಸಾಂಪಲ್ ನಾನು ಇವತ್ತಿನ ಡೇಟೇ ಹಾಕ್ತೀನಿ, ಟು ಡೇಟು ಇವತ್ತಿಂದೇ ಹಾಕ್ತೀನಿ. ಇವತ್ತು ಒಂದಿನಕ್ಕೆ ನಿಮ್ದು ಎಷ್ಟು ಖರ್ಚಾಗಿದೆ ಅನ್ನೋದನ್ನು ಸಹ ಇಲ್ಲಿ ತೋರಿಸತ್ತೆ ನೋಡಿ ಸ್ನೇಹಿತರೆ. ಈ ರೀತಿ ಓಪನ್ ಆಗುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನೆಟ್ ಪ್ರಾಬ್ಲಮ್ ಇದೆ ನೋಡಿ ಸ್ನೇಹಿತರೆ. ಈ ರೀತಿ ಬರುತ್ತೆ.
ಬನಾನ ಎಷ್ಟು ತಗೊಂಡಿದ್ವಿ ಇವತ್ತಿನ ಒಂದು ದಿನಕ್ಕೆ, ಮೊಟ್ಟೆ ಎಷ್ಟು ತಗೊಂಡಿದ್ವಿ, ಟೋಟಲ್ ಸ್ಪೆಂಟ್ ಎಷ್ಟಾಯಿತು, ಪರ್ಚೇಸ್ ಡೇಟು ಬಂದಿದೆ. ನೀವೇನಾದರೂ ಇಲ್ಲಿ ಯಾವ ಡೇಟಿಂದ ಯಾವ ಡೇಟಿಗೆ ತೋರಿಸಿದ್ರು ಅಷ್ಟು ಡೇಟ್ದು ಎಷ್ಟು ಮೊಟ್ಟೆ ಆಗಿದೆ, ಎಷ್ಟು ಬಾಳೆಹಣ್ಣಾಗಿದೆ ಅಂತಲೂ ತೋರಿಸುತ್ತೆ. ಈ ರೀತಿ ಮಾಡ್ಕೋಬೋದು ಸ್ನೇಹಿತರೆ. ಪ್ರತಿದಿನವೂ ನೀವು ಈ ರೀತಿ ಚೆಕ್ ಮಾಡ್ಕೋಬೋದು. ಇದಾದ ತಕ್ಷಣ ಇಷ್ಟು ಹೇಳಿದ್ದೀನಿ ನಾನು. ಈಗ ನೋಡಿ, ಮುಖ್ಯವಾಗಿ ಮೊದಲಿಗೆ ಏನು ಮಾಡಬೇಕು? ಅಟೆಂಡೆನ್ಸ್ ಹಾಕಬೇಕು, ಅಟೆಂಡೆನ್ಸ್ ಮಕ್ಕಳದು ಹಾಕಬೇಕು. ಮತ್ತು CCH ಅಟೆಂಡೆನ್ಸಲ್ಲಿ ಬಂದು ಇಲ್ಲಿ ಪ್ಲಸ್ ಮೇಲೆ ಟಚ್ ಮಾಡಿ ಅಡುಗೆಯವ್ರದ್ದು ಅಟೆಂಡೆನ್ಸ್ ಹಾಕಬೇಕು. ಈ ಎರಡು ಅಟೆಂಡೆನ್ಸ್ ಹಾಕಿದ ಮೇಲೆ ಸಿಂಕ್ ಮಾಡಬೇಕಾಗತ್ತೆ. ಸಿಂಕ್ ಮಾಡಿದ ಮೇಲೆ SNF ಎಂಟ್ರಿಗೆ ಹೋಗಬೇಕಾಗತ್ತೆ. SNF ಎಂಟ್ರಿಗೆ ಹೋಗಿ ಯಾವ ಕ್ಲಾಸು, ಮೂರನೇ ಕ್ಲಾಸು ನಾನು ತಗೊಂಡಿದ್ದೀನಿ. ಸೊ ಮೂರನೇ ಕ್ಲಾಸ್ ತಗೋಬೇಕು. ಮೂರನೇ ಕ್ಲಾಸ್ ತಗೊಂಡ್ಮೇಲೆ ಈ ರೀತಿ ಮೂರನೇ ಕ್ಲಾಸ್ ತಗೊಂಡ್ಮೇಲೆ ಇಲ್ಲಿ ಅಪ್ಡೇಟ್ ಅಂತ ಆಪ್ಷನ್ ಬಂದಿರ್ತದೆ, ಸಬ್ಮಿಟ್ ಆಗಿರ್ತದೆ. ಮತ್ತು ಇದಾದಮೇಲೆ ಏನು ಮಾಡಬೇಕು? SNF purchase ಬರಬೇಕು. ಫ್ರಮ್ ಡೇಟು ಟು ಡೇಟು ಟಚ್ ಮಾಡಬೇಡಿ. ಕೆಳಗೆ, ತುಂಬ ಕೆಳಗೆ ರೈಟ್ ಸೈಡ್ಗೆ ಪ್ಲಸ್ ಅಂತಿದೆಯಲ್ಲ, ಈ ಪ್ಲಸ್ ಮೇಲೆ ಟಚ್ ಮಾಡಿ ನೀವು ಎಷ್ಟು ಬಾಳೆಹಣ್ಣು ಕೊಟ್ಟಿದ್ರಿ, ಎಷ್ಟು ಮೊಟ್ಟೆ ಕೊಟ್ಟಿದ್ರಿ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ಮೇಲೆ ಇಲ್ಲಿ ಫ್ರಮ್ ಡೇಟು ಟು ಡೇಟ್ ಇದೆಯಲ್ವಾ, ಸೊ ಈ ಫ್ರಮ್ ಡೇಟು ಟು ಡೇಟ್ ಮೇಲೆ ಚೆಕ್ ಮಾಡಿದ್ಮೇಲೆ ನಿಮ್ಮದು ಆವತ್ತಿಂದು ಮೊಟ್ಟೆದು ಎಷ್ಟು ಖರ್ಚಾಗಿದೆ, ಬಾಳೆಹಣ್ಣು ಎಷ್ಟು ಖರ್ಚಾಗಿದೆ ಅನ್ನೋದನ್ನು ಸಹ ಇಲ್ಲಿ ಆ್ಯಪ್ನಲ್ಲಿ ತೋರಿಸುತ್ತೆ. ಇಷ್ಟು ಅಟೆಂಡೆನ್ಸ್ ಹಾಕೋದು. ಪ್ರತಿದಿನ ಅಟೆಂಡೆನ್ಸ್ ಹಾಕಿದ್ರೆ ಈ ರೀತಿ ನಿಮ್ಮದು ಸಬ್ಮಿಟ್ ಆಗುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟ್ ಆಪ್ಷನ್ ಏನಿದೆಯಪ್ಪ ಅಂದರೆ, ಇನ್ನೊಂದು ಇದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, CCH entry ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ CCH ಎಂಟ್ರಿಯಲ್ಲಿ ಏನು ಮಾಡ್ಬೋದು ನಾವು ಅಂದರೆ, ಹೊಸ ಅಡುಗೆಯವ್ರನ್ನ ಸೇರಿಸ್ಕೋಬೋದು ಮತ್ತು ಡಿಲೀಟ್ ಮಾಡ್ಬೋದು. ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ. ಇದು ನೋಡಿ, ಈ ರೀತಿ ಓಪನ್ ಆಗುತ್ತೆ. ಇವು ಫಾರ್ ಎಕ್ಸಾಂಪಲ್ ಇವರು ಇವೊಬ್ಬರು ಅಡುಗೆಯವರು ಇದ್ದಾರೆ ನೋಡಿ. ಇವ್ರು ಏನಾದರೂ ರಿಟೈರ್ಡ್ ಆಗಿದ್ರೆ ಇಲ್ಲಿ ಡಿಲೀಟ್ ಆಪ್ಷನ್ ಇದೆಯಲ್ಲ, ಡಿಲೀಟ್ ಮೇಲೆ ಟಚ್ ಮಾಡಿದ್ಮೇಲೆ ಡಿಲೀಟ್ ಆಗುತ್ತೆ. ಒಂದು ವೇಳೆ ಹೊಸಬನ್ನ ಸೇರಿಸ್ಕೋಬೇಕಂದ್ರೆ ಇಲ್ಲಿ ಮೇಲೆ ಪ್ಲಸ್ ಅಂತಿದೆಯಲ್ಲ, ಈ ಪ್ಲಸ್ ಮೇಲೆ ಟಚ್ ಮಾಡಿ. ಪ್ಲಸ್ ಮೇಲೆ ಟಚ್ ಮಾಡಿದ್ಮ್ಯಾಗ ರೆಸಿಪಿಯೆಂಟ್ ID ಹಾಕ್ಬೇಕು ಸ್ನೇಹಿತರೆ. ಈ ರೆಸಿಪಿಯೆಂಟ್ ID ಯಾರು ಕೊಡ್ತಾರಂದರೆ, ಈ ಅಕ್ಷರ ದಾಸೋಹದಲ್ಲಿ ನಿಮ್ಮ ಶಾಲೆ ಅಕ್ಷರ ದಾಸೋಹ ಕಚೇರಿ ಇರುತ್ತಲ್ಲ, ಅವರು ಕೊಡ್ತಾರೆ. ಉಳಿದಿದ್ದ ಆಪ್ಷನ್ ಎಲ್ಲ ನಿಮ್ಗೆ ಗೊತ್ತಿರೋದೆ, ಇವೆಲ್ಲ ನಿಮ್ಮ ಹತ್ರ ಇರೋವಂಥದ್ದೇ. ಇವೆಲ್ಲ ನೀವು ಈ ಆಪ್ಷನ್ಸನ್ನು ಎಂಟ್ರಿ ಮಾಡಿ ಇಲ್ಲಿ ಕ್ರಿಯೇಟ್ ಅಂತ ಹಾಕಿದ್ರೆ ಆ ಹೊಸ ಅಡುಗೆಯವರನ್ನು ಸಹ ನೀವು ಸೇರ್ಪಡೆ ಮಾಡ್ಕೋಬೋದು ಸ್ನೇಹಿತರೆ. ಇದು SNF entry ಆಯಿತು. ನೆಕ್ಸ್ಟು ಐಟಮ್ ಸ್ಟಾಕು. ಈ ಐಟಮ್ ಸ್ಟಾಕ್ ಅಂತ ಆಪ್ಷನ್ ಏನಿದೆ ಅಂದರೆ, ಈ ಐಟಮ್ ಸ್ಟಾಕು ನಿಮ್ಮ ಶಾಲೆಯಲ್ಲಿ ಅಕ್ಕಿ ಎಷ್ಟು ಉಳಿದಿದೆ, ಬೇಳೆ ಎಷ್ಟು ಉಳಿದಿದೆ, ಎಣ್ಣೆ ಎಷ್ಟು ಉಳಿದಿದೆ, ಈ ಎಲ್ಲ ಆಪ್ಷನ್ಸನ್ನು ನೀವು ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನೋಡಿ, ಅಕ್ಕಿ, ಬೇಳೆ, ಗೋಧಿ ಎಲ್ಲ ಆಪ್ಷನ್ಸನ್ನು ಸಹ ನೀವು ಇಲ್ಲಿ ಯಾವ್ದಾವ್ದು ಎಷ್ಟೆಷ್ಟು ಉಳಿದಿದೆ ಅಂತಲೂ ಸಹ ನೀವು ನೋಡ್ಕೋಬೋದು. ಇನ್ನೊಂದು ಕೊನೆಗೆ ಡ್ಯಾಶ್ ಬೋರ್ಡ್ ಅಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಎರಡು ಡ್ಯಾಶ್ ಬೋರ್ಡ್ ಇದೆ. ಮೇಲೆಯಿಂದ ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ ಬೋರ್ಡ್ ಅಂತ ಒಂದಿದೆ, ಕೊನೆಗೆ ಒಂದು ಡ್ಯಾಶ್ ಬೋರ್ಡ್ ಇದೆ. ಇಲ್ಲಿ ನೋಡಿ, ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ ಬೋರ್ಡಲ್ಲಿ ಇವತ್ತು ನೀವು ಎಷ್ಟು ಮಕ್ಕಳಿಗೆ ಹಾಜರಾತಿ, ದಾಖಲಾತಿ ಎಷ್ಟು, ಹಾಜರಾತಿ ಎಷ್ಟು ಅಂತ. ಬ್ಲೂ ಕಲರಲ್ಲಿರೋದು ದಾಖಲಾತಿ ಇರುತ್ತೆ, ಗ್ರೀನ್ ಕಲರಲ್ಲಿರೋದು ಹಾಜರಾತಿ ಇರುತ್ತೆ ಸ್ನೇಹಿತರೆ. ಮತ್ತು ರೆಡ್ ಕಲರಲ್ಲಿರೋದು ಆಬ್ಸೆಂಟ್ ಇರುತ್ತೆ ಆಪ್ಷನ್ನು. ಇಷ್ಟು ನೀವು ನೋಡ್ಕೋಬೋದು ಆ ದಾಖಲಾತಿ ಹಾಜರಾತಿಯನ್ನು. ಕೊನೆಗೆ ಡ್ಯಾಶ್ ಬೋರ್ಡ್ ಇದೆ ನೋಡಿ. ಈ ಡ್ಯಾಶ್ ಬೋರ್ಡಲ್ಲಿ ನೀವೇನು ಮಾಡ್ಬೋದು, ಈ ಒಂದು ಮಿಲ್ಕ್ ಹಾಲು ಕುಡ್ದವರೆಷ್ಟು ಮತ್ತು ಅನ್ನ ತಿಂದವರೆಷ್ಟು, ಅದರಲ್ಲಿ ಈ ರೀತಿ ಆಪ್ಷನ್ಸನ್ನು ಓಪನ್ ಆಗುತ್ತೆ. ಇಲ್ಲಿ ಸರ್ವರ್ ಬ್ಯುಸಿ ಇದೆ.
ನೋಡಿ ಸ್ನೇಹಿತರೆ, ಟೋಟಲ್ ಎನ್ರೋಲ್ಮೆಂಟ್ ಎಷ್ಟು, ಟೋಟಲ್ ಸ್ಟೂಡೆಂಟ್ ಅಟೆಂಡೆನ್ಸ್ ಎಷ್ಟು, ಟೋಟಲ್ ಮಿಲ್ಕ್ ಪಡೆದವರೆಷ್ಟು, ಟೋಟಲ್ ಊಟ ಪಡೆದವರೆಷ್ಟು, ಈ ಆಪ್ಷನನ್ನು ಐಟಮ್ ಡ್ಯಾಶ್ ಬೋರ್ಡಲ್ಲಿ ನಾವು ನೋಡ್ಕೋಬೋದು ಸ್ನೇಹಿತರೆ. ಈ ರೀತಿ ಪ್ರತಿ ಆಪ್ಷನನ್ನು ಸಹ ನಿಮಗೆ ವಿವರಿಸಿ ಹೇಳಿದ್ದೇನೆ. ಮುಖ್ಯವಾಗಿ ಮಕ್ಕಳ ಅಟೆಂಡೆನ್ಸ್ ಹಾಕೋದು ಹೇಗೆ, ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಎಂಟ್ರಿ ಮಾಡೋದು ಹೇಗೆ, ಅದನ್ನು ಪರ್ಚೇಸ್ ಮಾಡೋದು ಹೇಗೆ, ಪ್ರತಿಯೊಂದನ್ನು ಸಹ ಆ್ಯಪಲ್ಲೇ ಈಸಿಯಾಗಿ ತಿಳಿಸಿದ್ದೇನೆ ಸ್ನೇಹಿತರೆ. ಈ ರೀತಿ ಈ ಒಂದು MDM app ಬಗ್ಗೆ ಆಗಲಿ, MDM ವಿಚಾರದ ಬಗ್ಗೆ ಆಗಲಿ, KGID ವಿಚಾರ ಆಗಲಿ, HRMS ಆಗಲಿ, UDISE ಆಗಲಿ, ಸ್ಯಾಟ್ಸ್ ಆಗಲಿ, ನಮ್ಮ ಇಲಾಖೆ ಎಲ್ಲ ಆದೇಶಗಳಾಗಲಿ, ನಮ್ಮ ಇಲಾಖೆ ಎಲ್ಲ ಯೋಜನೆಗಳಾಗಲಿ, ಎಲ್ಲ ವಿಚಾರಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.